ಪ್ರತಾಪ್ ಅವರ ಆಟವನ್ನ ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ಜೊತೆಗೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ, ಪ್ರತಾಪ್ ಗೆಲ್ತಾರ ಸೋಲ್ತಾರ ಅಂತ ಗೊತ್ತಾಗೋಕೆ. ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಯಾವೊಂದು ಟೈಮ್ನಲ್ಲಿ ಬೇಕಾದ್ರೂ ನಡೀಬೋದು. ಇನ್ನು ಎರಡು ಮೂರು ದಿನಗಳು ಅಷ್ಟೇ. ಶನಿವಾರ ವೋಟಿಂಗ್ ಲೈನ್ಸ್ ಎಲ್ಲವೂ ಕೂಡ ಬಂದಾಗುತ್ತೆ. ಭಾನುವಾರನ ಇರೋದು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ ಫಿನಾಲೆ ಕಾರ್ಯಕ್ರಮ ಆಗಿ ಬದಲಾಗಿರುತ್ತೆ. ಸುದೀಪ್ ಸರ್ ಸಂಜೆಯಿಂದನೇ ಕೂಡ ಕಾಣಿಸ್ಕೋತಾರೆ, ಯಾರು ವಿನ್ನರ್ ಆಗ್ತಾರೆ ಅಂತ ತಿಳಿಸ್ತಾರೆ. ಟಾಪ್ ಐದು ಸ್ಪರ್ಧಿ ಸೊ ಯಾರು ಇರ್ತಾರೆ, ಯಾರು ವಿಜಯಶಾಲಿ ಆಗ್ತಾರೆ, ಕಿಚ್ಚ ಸುದೀಪ್ ಅವರ ಜೊತೆಯಲ್ಲಿ ಪಕ್ಕದಲ್ಲಿ ಎಡಭಾಗದಲ್ಲಿ ಬಲಭಾಗದಲ್ಲಿ ಯಾರು ನಿಂತ್ಕೋತಾರೆ ಅಂತ ಕೂಡ ಗೊತ್ತಾಗುತ್ತೆ. ಇದೀಗ ಯುವ ರಾಜ್ಕುಮಾರ್ ಕೂಡ ಒಂದು ಬಿಗ್ ಬಾಸ್ ತುಣುಕನ್ನು ಕೂಡ ನೋಡ್ತಾ ಇದ್ದಾರೆ. ಸೊ ಅವರ ಒಂದು ಅಭಿಪ್ರಾಯವನ್ನು ಕೂಡ ತಿಳಿಸಿದ್ದು, ಪ್ರತಾಪ್ ಆಟ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಿದ್ದಾನೆ, ಆತನ ಒಂದು next level fan following craze ಅನ್ನ ನೋಡಿ ಖುಷಿ ಆಗ್ತಿದೆ. ಆತ ಬಹುಶಃ ವಿನ್ನರ್ ಆಗುವಂತೆಲ್ಲ ಪೊಟೆನ್ಷಿಯಲ್ ಅವನಿಗೆ ಇದೆ. ಚೆನ್ನಾಗಿಯೂ ಕೂಡ ಆತನ ಒಂದು ವರ್ತನೆ ಬಿಹೇವಿಯರ್ ಎಲ್ಲವೂ ಕೂಡ ಇದೆ. ಗೇಮನ್ನು ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾನೆ, ಜನರನ್ನ ತುಂಬಾನೇ ಚೆನ್ನಾಗಿ ಸ್ವೀಕರಿಸಿದ್ದಾನೆ, ಇಷ್ಟಪಟ್ಟಿದ್ದಾನೆ, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಚೆನ್ನಾಗಿದೆ. ಸೊ ಆಲ್ the best ಅವನಿಗೆ ಅಂತ ಕೂಡ ಯುವ ರಾಜ್ಕುಮಾರ್ ಅವರು ವಿಶೇಷನ ತಿಳಿಸಿದ್ದಾರೆ. ಅವರು ಕೂಡ ಸಪೋರ್ಟನ್ನು ಮಾಡ್ತಿದ್ದಾರೆ. ಸ್ವಲ್ಪ ಮಟ್ಟಿಗೆ ಅವರು ಕೂಡ ಕ್ಲಿಪ್ಪಿಂಗ್ಸ್ ಅನ್ನ ಇಲ್ಲಿಯ ತನಕ ವೀಕ್ಷಣೆ ಮಾಡಿದ್ದಾರೆ, ಪ್ರತಾಪ್ ಗೇಮ್ಗಳನ್ನು ಕೂಡ ನೋಡಿದ್ದಾರೆ. ಜೊತೆಗೆ ಆತ ಅಸಮರ್ಥನಾಗಿ ಸಮರ್ಥನಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ಕೊಂಡಿದ್ದ ಎಂಬುದನ್ನು ಕೂಡ ಆತರು ಅವರು ಕೂಡ ತಿಳಿಸಿದ್ದಾರೆ. ಯಾಕೆಂದರೆ ಆರಂಭದಿಂದಲೂ ಕೂಡ ಪ್ರತಾಪ್ ಅವರ ಬಗ್ಗೆ ಅವ್ರಿಗೂ ಕೂಡ ಗೊತ್ತಿತ್ತು, ಹೊರಗಡೆ ಏನೆಲ್ಲಾಗಿತ್ತು, ಕಾಂಟ್ರವರ್ಸಿ ಎಲ್ಲವೂ ಕೂಡ ಗೊತ್ತಿತ್ತು. ಮನೆಯೊಳಗಡೆ ಆದ್ಮೇಲೆ ಯಾವ ರೀತಿಯ ಬದಲಾವಣೆಗಳಾಯಿತು, ಯಾವ ರೀತಿಯ ಮಾತನಾಡೋಕ್ಕೆ ಶುರು ಮಾಡ್ತಾರೆ, ಆಟವನ್ನು ಆಡೋಕ್ಕೆ ಶುರು ಮಾಡ್ತಾರೆ ಎಲ್ಲವನ್ನೂ ಕೂಡ ಗಮನಿಸಿದ್ದಾರೆ. ಯುವ ರಾಜ್ಕುಮಾರ್ ಮೆಚ್ಚಿಕೊಂಡಿದ್ದಾರೆ.